ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಬೂದಿಯ ಪೂಸಿಕೊಂಡು ಬೀದಿ ಬೀದಿ ತಿರುಗುವ ಜಂಗಮ ನಾನಲ್ಲ, ನಾಲ್ಕು ವೇದವ ತಿಳಿದಂಥ ಮಾಧವನ ಗುರುತನರಿಯರು ಬಸವಣ್ಣ. ವಚನದ ಅರ್ಥ: ದೈವತ್ವ ಮತ್ತು ಶರಣತ್ವ ಎನ್ನುವುದು ಬಾಹ್ಯ ಆಚರಣೆಯಲ್ಲಿ ಹುಟ್ಟುವುದಿಲ್ಲ. ಉದರ ಪೋಷಣೆಯ ನಿಮಿತ್ತ ವಿವಿಧ ವೇಷಗಳನ್ನು ತೊಡುವವರು ಪರಮಾತ್ಮನ ಸ್ವರೂಪವನ್ನು ತಿಳಿಯಲಾರರು, ಅರಿಯಲಾರರು. ಮೈತುಂಬ ಬೂದಿಯನ್ನು ಹಚ್ಚಿಕೊಂಡು ಬೀದಿ ಬೀದಿ ತಿರುಗುವ ಡಾಂಭಿಕ ನಾನಲ್ಲ. ನಾಲ್ಕು ವೇದವ ಬಲ್ಲ ಅಂದರೆ ಎಲ್ಲ ಬಲ್ಲವನಾದ ಪರಮಜ್ಞಾನಿ ಪರಮಾತ್ಮನ ಸ್ವರೂಪಿ ಮೌನೇಶ್ವರರನ್ನು ಸಾಮಾನ್ಯರು ಅರಿಯಲು ಸಾಧ್ಯವಿಲ್ಲ ಎಂಬುದು ಈ ವಚನದ ಅರ್ಥವಾಗಿದೆ.